ಈ ಡುಮ್ಮಕ್ಕ ಈಟಿಟ್ಟು ಬೆಳಗ್ಗೆನೆ ರೆಡಿಯಾಗಿ ಎಲ್ಲ ಹೊಂಟಿರಂಗವಳ, ಎಲ್ಲಿ ಹೊಂಟಾಳ? ಹಾಂ, ಒಂದು ಲೆಕ್ಲೆಸ್ ಬೇರೆ ಇಸ್ಕೊಂಡು ಹಾಕೊಂಡ್ರಂಗವಳ, ದಾರ ಕಾಣಿಸ್ತೈತಿ ಇದು ಲೆಕ್ಲೆಸ್ದು. ಎಲ್ಲೋ ಹೊಂಟವಳಲ್ಲ, ಎಲ್ಲಿ ಹೊಂಟಾಳ? ಓ ಸುಂದ್ರಿ ಅಕ್ಕ, ಎಲ್ಲುಂಟಿ? ಇಟ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟಿದಿ, ಬಟ್ಟೆ ಎಲ್ಲ ಚಲೋ ಹಾಕೊಂಡ್ಬಿಟ್ಟಿದಿ, ಎಲ್ಲುಂಟಿ?
ಏ ಮೂದೇವಿ, ನಿನ್ಗ ಕಲ್ಸಿಲ್ಲೇನ ನಿಮ್ಮ ಮನೆಯಾಗ? ಎಲ್ಲಾರು ಹೋಗ್ಬೇಕಾರ ಬಿಡ್ಬೇಕಾರ ಎಲ್ಲೊಂಟಿ ಬುಂಟಿ ಅಂತ ಕೇಳಬಾರ್ದು ಅಂತ ಹೇಳಿ ನಿಮ್ಮ ಮಟ್ಟಿಯಾಗ ಹೇಳ್ಕೊಟ್ಟಿಲ್ವ ಅಮ್ಮಿ? ಹಾ, ಥೋ ದರಿದ್ರದಾಳೆ. ಎಲ್ಲಾರು ಹೋಗ್ಬೇಕಾರ ಎಲ್ಲೊಂಟಿ ಅಂತ ಎದಕ್ ಕೇಳ್ತಿ? ಹಾ, ನೀ ಏನ್ ಯಜಮಾನ್ಗಿತ್ತೀಯ ಇಲ್ಲ ಸಾವುಕಾರ್ಗಿತ್ತೀಯ ಇಲ್ಲ ನಮ್ಮ ಅಪ್ಪ ನಮ್ಮ ಮೌನ ಎಲ್ಲೊಂಟಿ ಅಂತ ಕೇಳಕ ನಮ್ಮ ಅವ್ವಂಗ್ ಹೇಳು, ನೀ ಹೋಗಕತ್ತಾನೆ. ಅದೇನ್ ಕೇಳ್ತೀಯ ಮೂದೇವಿ?
ಅದೇನೋ ಅಂತಾರಲ್ಲ, ರೋಡಲ್ಲಾಗಿ ಹೋಗ ಮಾರಿನ ಮೈ ಮ್ಯಾಗ ಕೇಳ್ಕೊಂಡ್ರೆ ಹಿಂಗ ಆಗೋದು. ಎಲ್ಲುಂಟಾಳಿಕಿ, ಎಲ್ಲೋ ಹೋಗ್ತಿರಂಗವಳ, ಹೇಳ್ತಾನೆ ಇಲ್ಲ. ಅಯ್ಯೋ ಬುಡ, ಯಾಕೆ ಹಂಗಾಡ್ತೀವು? ನಾನೇನೋ ಎಲ್ಲ ರೆಡಿಯಾಗಿ ಹೊಂಟಿಯಲ್ಲ, ಲೆಕ್ಲೆಸ್ ಪಕ್ಲೆಸ್ ಎಲ್ಲ ಹಾಕೊಂಬಿಟ್ಟು ಎಲ್ಲ ಹೋಗ್ತಿದ್ಯಾ, ಅದಕ್ಕೆ ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ದನಪ್ಪ. ಅದೇ ಕೊಳ್ಳ ಹಿಂಗಾಡ್ತಿ?
ಎಲ್ಲೋಗ್ತಾನೆ ಹೇಳ್ಬೇಕೆ? ಹಾ, ನಿಮ್ ಜಯಮ್ಮನ್ ಮಗಳಿಗೆ ಮದುವೆ ಮಾಡ್ತಾರಲ್ಲ, ನಿಂಗೆ ಹೇಳಿಲ್ವೇ? ಹಾ, ಹೇಳಿ ನಿಂಗೆಲ್ಲ ಹೇಳಿರ್ತಾರೆ ತಗೋ, ನಿಂದು ದರಿದ್ರ ಬುದ್ಧಿ ಅಂತ ಅವ್ರಿಗೂ ಗೊತ್ತೈತೆ, ಅದಕ್ಕೆ ಹೇಳಿಲ್ಲ. ನನ್ಗೆ ಹೇಳಿದ್ರು, ಫೋನ್ ಹಚ್ಚಿದ್ಲು, ಅದಕ್ಕೆ ಹೋಗ್ತಾ ಇದ್ದೀನಿ ನಾನು.
ಅಯ್ಯೋ, ಅವ್ರ ಜೊತೆ ನಾನು ಮಾತಾಡಲ್ಲ, ನಮ್ಮಪ್ಪ ನಮ್ಮಮ್ಮನೂ ಮಾತಾಡಲ್ಲ, ಅದಕ್ಕೆ ನಮ್ಮಪ್ಪ ನಮ್ಮಮ್ಮನೂ ಹೋಗಲ್ಲ, ನಾವು ಹೋಗಲ್ಲ, ನಂಗೆ ಇಷ್ಟ ಇಲ್ಲ. ಹ್ಞೂ ಹೋಗಕ್ಕ, ಅವ್ರ ಯಾಕೆ ನಾವು ಯಾಕೆ ಹೋಗಮ್ಮ? ಹ್ಞೂ ಜಯಮ್ಮನ್ನ ಮಾತಾಡಕ್ಕಿಲ್ಲ ನಮ್ಮ ದೊಡ್ಡಮ್ಮನಿ, ನಾವು ಅವ್ರ ಜೊತೆಗೇನು ಹೋಗಮ್ಮ? ಆ, ಜಯಲಕ್ಷ್ಮಿ ಮದುವೆ ಏನ ಹುಡುಗ ಸಟ್ಟದ್ನೆ?
<laughs> ನಿನ್ ತರ ಕಗ್ಗದು ಯಾರು ಇಲ್ಲ ಬಿಡು. ನಿಮ್ಮಪ್ಪ ನಿಮ್ಮಮ್ಮ ಮಾತಾಡಲ್ವಾ? ನಿಮ್ಮಪ್ಪ ನಿಮ್ಮಮ್ಮನೇ ಆ, ಮುಂದೆ ನಿಂತೆಲ್ಲ ಮಾಡ್ತಿರೋದು. ಸಾವ್ಕಾರ್ ಮಮ್ಮನುವೆ ಮತ್ತೆ ಇದು ಸಾವ್ಕಾರ್ ಕಕ್ಕನುವ, ಮತ್ತೆ ನಿಮ್ಮಪ್ಪ ನಿಮ್ಮಮ್ಮನೇ ಮುಂದೆ ನಿಂತು ಮಾಡ್ತಿರೋದು. ಅಯ್ಯೋ ಗುಬ್ಬಿ, ಗೊತ್ತಿಲ್ವೇನೆ ಗಬ್ಬಿ ಗುಬ್ಬಿ ಚಿಕ್ಕಿ.
ಅಲ್ಲ, ನಮ್ಮವ್ವನ ಮುಂದೆ ನಿಂತು ಮಾಡ್ತಾವಳೇನೋ ಅಕ್ಕಿ ಮದ್ವೆನಾ? ನಮ್ಮವ್ವ ನನಗೂ ಹೇಳಿಲ್ಲಲ್ಲ, ಆ ಎಲ್ಲರಿಗೂ ಹೇಳಲ್ಲ, ನನಗೂ ಹೇಳಿಲ್ಲಲ್ಲ. ಇರೋ ಮಕ್ಕಳು ಹಿಂಗೆ ಹೇಳಮ್ಮ ಅಂತೇಳಿ ಇಷ್ಟು ಹೇಳಲೇನ ನಮ್ಮಮ್ಮಂಗ?
ಓ ಅಕ್ಕ, ನೀನು ಆಗ್ಲೇ ರೆಡಿ ಆಗ್ಬಿಟ್ಟಿದ್ದೆ, ನಾನು ಬಿಟ್ಟು ಹೋಗ್ತಿದ್ದೀನಿ ಅಕ್ಕ? ನಾನು ಬರ್ತೀನಿ ಅಂತ ಹೇಳ್ತಿಲ್ಲ, ನಾನು ಬಿಟ್ಟು ಆಗ್ಲೇ ರೆಡಿಯಾಗಿ ನಿಂತಿ.
ಆ, ಅಲ್ಲ ಕಣಯ್ಯ, ನೀನು ಒಂಟಿಯ, ನನ್ಗೆ ಹೇಳಲೇ ಇಲ್ಲ ಮತ್ತೆ ಮದ್ವೆಗೆ ಹೋಗ್ತೀನಿ ಅಂತೇಳಿ. ನಿಜ ಶಂಕರು, ನೀನು ಹೋಗ್ತಿದ್ಯಾ ಮದ್ವೆಗೆ?
ಓಹೋ, ನೀನು ಏನು ದೊರೆ ಮಗಳು, ನಿನ್ಗೆ ಹೇಳ ಹೋಗ್ತೀವಿ. ತೇಕಾ ಮುಚ್ಕೊಂಡು ನಮ್ಮ ಮನೆ ನಾನು ಹೇಳ್ದಂಗೆ ಕೇಳ್ಕೊಂಬಿದ್ದೀರ ಬಿದ್ಕೋ, ಇಲ್ಲ ಅಂದ್ರೆ ಕಡ್ದು ನಿಮ್ಮ ಮೊಬೈಲ್ ಯಾಕೆ ಹೋಗ್ತೀರ? ಓಹೋ, ಬಂದ್ಬಿಟ್ಟು ಇಲ್ಲಿ ಮಾತಾಡಕ. ನನ್ನ ಇಷ್ಟ ಕಣೆ, ನಾನು ಹೋಗ್ಬೇಕಂದ್ರೆ ಹೋಗ್ತೀನಿ, ಹೋಗ್ಬಾರ್ದಂದ್ರೆ ಕುತ್ಕೊಂತೀನಿ. ನಿನ್ಗೇನಾಗಬೇಕು? ಮುಚ್ಕೊಂಡು ಕುತ್ಕೊಂತೀರ ಅಷ್ಟೇ.
ನಾನೇನು ದೊರೆ ಮಗಳು ನಂಗೆ ಹೇಳೋಗು ಅಂತ ಅಂದಿಲ್ಲ. ಹ್ಞೂ ಹೋಗ್ಬೇಕಾರೆ ನನಗೆ ಕರ್ದು ಹೋಗು ಅಂತ ಅಂದಿದ್ದ ಅಷ್ಟೇ. ನೀನು ಯಾಕೊಳ್ಳ ಹಿಂಗಾಡ್ತಿ? ಹ್ಞೂ ನನ್ಗೆ ಹೇಳ್ದಂಗೆ ಒಬ್ಬನೇ ಹೋಯ್ತಿಲ್ಲ, ನೀನು ಹೆಂಡ್ತಿ ಇಲ್ವಾ ಅಂತ ಕೇಳಿದ್ರೆ ಏನಂತಿ ಜನಗಳಿದ್ರಾಗ?
ಹಾಂ, ನಾನು ಎಂಟ್ರು ಒಂದು ಸತ್ತಾಳ ಅಂತ ಹೇಳ್ತೀನಿ, ಸರಿನಾ? ನಡಿಯಕ್ಕ ಹೋಮ, ಈಗ ಜೊತೆಗೆ ಏನು ಮಾತಾಡೋದು? ಮಾತಾಡ್ ಮಾತಾಡ್ ನನ್ನ ಭಯ ನೋವು ಬರ್ತಾವ. ಥು.
ನೋಡ್ದೇನೆ, ಆ ಮನ್ಯಾಗ ಮರ್ಯಾದೆ ಹೆಂಗಿದ್ದಿದ್ರ ಗಂಡನ ಜೊತೆ ಚೆನ್ನಾಗಿರ್ತದೆ. ಇವಾಗ ಇಲ್ಲಲ್ಲ, ನೋಡ್ದೆ ಹೆಂಗ್ ಆಡ್ಕೊಂತಾರೆ ಅಂತೇಳಿ. ಇಷ್ಟ ಜೀವನ ಹೆಂಗ ತಕ್ಕ ಕಾಲಕ್ಕೆ ತಕ್ಕಂಗ ಹೆಣ್ಮಕ್ಳು ಚೆನ್ನಾಗಿರ್ಬೇಕೇ ಹೊರತು ಮಿಂಡ್ರು ಕೂಡ ಆಟ ಆಡಬಾರ್ದು. ಆಡಾರಂದ್ರೆ ಹಿಂಗ ಆಗೋದು.
ಅಲ್ಲ, ನನ್ಗೆ ಹೇಳ್ದಂಗೆ ನನ್ನ ಗಂಡನೂ ಏಟ್ ಮುಂದುವರೆದು ಬಿಟ್ಟವನ. ಬರಲಿ ಬರಲಿ, ಹ್ಞೂ ಗಂಡ ಹೆಂಡತಿ ಜಗಳ ಉಂಡು ಮಲ್ಕ ತನಕ ಬತ್ತಾನ ಬತ್ತಾನ, ಬರ್ದಂಗಿರ್ತಾನೆ ನಾ ಕತ್ಲೆ ಟೈಮಾಗ ರಾತ್ರಿಗೆ ಬರಲಿ, ಆಮ್ಯಾಗ ಐತಿ ತಂಗ ಬಡ್ಡೆ ಮಗ.
ಅಯ್ಯ ಅಯ್ಯ, ನನ್ನ ಸಪ್ತಮಿ ಗೌಡ ಇಲ್ಲ ನಿಂತಾಳ. ರೆಡ್ ಬಟ್ಟೆಗಳು ನಮ್ಮ ಸಪ್ತಮಿ ಗೌಡ ಅಂದ್ರು. ಈಕಿನ ಈಕಿನ ರೆಡ್ ಬಟ್ಟೆ ಹಾಕಿರೋದು ಈಕಿನ, ನಮ್ಮ ಸಪ್ತಮಿ ಗೌಡ ಈಕಿನ. ಸಪ್ತಮಿ ಗೌಡ ನಾನು ಬಂದೆ ನಿನ್ನ ನೋಡ, ಸಪ್ತಮಿ ಗೌಡ ನಾನು ನಿನ್ನಿಂದೆ ಬಂದೆ ನೀ ನನ್ನ ನೋಡ.
ಅಯ್ಯೋ ಅಯ್ಯೋ, ಇವನೇ ಅವನ ಪೌಚ್ ನನ್ನ ಮಗ ಬಂದು ಕೈ ಹಿಡ್ಕಂತವನ. ಏ ಬಿಡಲೇ ಬಿಡಲೆ, ಹುಚ್ಚ ತಿಕ್ಕಡ ಬಿಡಲ. ಯಾರಲ್ಲ ನೀನು? ಏ, ಯಾರಲ್ಲ ಇದ ಮೊದಲಕ್ಕಿದ ನೋಡ್ತಿರೋದು? ಯಾರಲ್ಲ ನೀನು? ಬಿಡಲ ಕೈ ಬಿಡಲ. ಯವ್ವ ಆತೆ, ಆ, ಬಾಬಾ ಬರ್ರಿ ಬರಕ ಬರ್ರಿ ಬರಕ. ಇವನು ಯಾರೋ ಹುಚ್ಚ ಮಗ ಬಂದು ನನ್ನ ಕೈ ಹಿಡ್ಕೊಂಡವನ, ಬರ್ರಿ. ಅಲ್ಲ, ಇವನ್ನೆಲ್ಲೋ ನೋಡ್ದಂಗೈತಲ್ಲ, ಯಾರೋ ಈ ಹುಡ್ಗನ್ ನೋಡಿನಿ ನಾನು. ಇದೇ ಊರಾಗ ಇತ್ತು ಹುಡ್ಗ ಇದು. ಲೋ, ನಿನ್ನ ಹೆಸ್ರೇನಲ್ಲ ಪಾಪ?
ಹ್ಞೂ ಕಡೆ, ನನಗೂ ಹಂಗ ಅನ್ಸಕತೈತಿ. ಈ ಹಣೆಯಾಗ ಅಚ್ಚೆನ ಊಹಿಸ್ಕೊಳ್ಳೋ ಹೊತ್ನಾಗ ನಾವು ಅಲ್ಲ ಕುಂತಿದ್ದೋ. ನಮ್ಮ ಊರಾಗ ಹಣೆಯಾಗ ಅಚ್ಚೆ ಊಹಿಸ್ಕೊಂಡಿದ್ದು ನಾಲ್ಕ ಮಂದಿ. ಒಂದು ಗುಂಡಮ್ಮನ್ ತಮ್ಮ ಕಾಂತ, ಮತ್ತ ಇನ್ನೊಬ್ಬತ ಅಲ್ಲಿ ಯಾರೋ ಮತ್ತೊಬ್ರು ಊಹಿಸ್ಕೊಂಡ್ರು. ಅದ್ ಬಿಟ್ರ ಒಯ್ಯ ಬುರುಡೆ ಸ್ವಾಮಿ ಉದ್ದಕ್ಕ ನಾಮ ಹಾಕಿಸ್ಕೊಂಡ ಅಚ್ಚೆನ. ಇವನ್ ಯಾರು ಮತ್ತೆ ಹಂಗಾರ? ಇವನ್ ಯಾರು? ಏಯ್ ಏಯ್, ನಾನೇ ಕಾಂತ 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 ಕಾಂತಾರ ಕಾಂತಾರ ಕಾಂತಾರ. ಇವಳೆ ಸಪ್ತಮಿ ಗೌಡ, ಇವಳು ನನ್ನ ಲವರ್ ಸಪ್ತಮಿ ಗೌಡ, ಇವಳೆ ನನ್ನ ಲವರ್ ಸಪ್ತಮಿ ಗೌಡ ಗೌಡ ಗೌಡ. ತಿರುಗ್ ನೋಡೆ ನನ್ನ ಪ್ರಿಯತಮೇ ಗೌಡ ಗೌಡ, ನೋಡೆ ನನ್ನ ಗೌಡ.
ಅಯ್ಯ, ಫಸ್ಟ್ ಈ ಹುಚ್ಚ ನನ್ನ ಮಗನಿಂದ ಬಿಡ್ಸಿ ಅಂದ್ರೆ ಅವನ್ನೆಲ್ಲ ನೋಡಿ, ಇವನ್ನೆಲ್ಲ ನೋಡಿ, ಎಲ್ಲಾರು ನೋಡೋರಂತ ಫಸ್ಟ್ ಬಿಡ್ಸ್ರಿ. ಕೈ ನೋವು ಬರ್ತೈತೆ ಅಷ್ಟು ಮಟ್ಟ ಕೈ ಹಿಡ್ಕೊಂಡಾನ ಐತ ಹುಚ್ಚು ಸೋಳ ಮಗ. ಬಿಡ್ಸ್ರಿ ಕೈನ, ಈ ಕೈ ಇವತ್ತಿನೊಂದು ಕೈ ಬಿಡ್ಸ್ರಿ. ಆ, ಅಲ್ಲ ಕಡೆ ಅವ್ನು ನಿಜವಲ್ವ ನಿಮ್ಮ ಏನಾಗ್ಬೇಕು? ಆ, ಚಿಕ್ಕಪ್ಪನ ದೊಡ್ಡಪ್ಪನ ಹಾಕ್ತಾರೆ ಕಡೆ ವರ್ಷಾಗ. ನಿಮ್ಮ ಗುಂಡಕ್ಕನ್ನ ತಮ್ಮ ಕಡೆ ಕಾಂತ ಅನ್ಬಿಟ್ಟಿದ್ದ ಹೆಸರು. ಅಯ್ಯೋ, ನಂಗೆ ಇವಾಗ ನೆನಪು ಬರ್ತೈತೆ ನೋಡು. ಗುಂಡಕ್ಕನ್ ತಮ್ಮನೇ ಐತ, ಇದೇ ಊರಾಗ ಕೆಲಸ ಮಾಡ್ತಿದ್ದ, ಲಾರಿ ಡ್ರೈವ್ ಮಾಡ್ತಿದ್ದ, ಎಲ್ಲ ಹುಡುಗಿಯಿಂದ ಬಿದ್ದು ಬಿದ್ಬಿಟ್ಟು ಹೋಗವನೇ ಅಂತಿದ್ರು. ಅಯ್ಯೋ, ಕಾಂತಾನೆ ಕಡೆ ಇವನು. ಅಯ್ಯೋ, ನಾ ಮತ್ತೆ ತಮ್ಮನೆ ಇವನೇ ನೋಡಿ ಹುಚ್ಚನಂಗ ಆಗ್ಬಿಟ್ಟವನೆ. ಕೈ ಹಿಡ್ಕೊಂಡಲ್ಲ ಯಾರು ಅನ್ಕೊಂಬಿಟ್ಟು ಇವನು ಯಾವನು ಹುಚ್ಚ ನನ್ ಮಗ ಬಂದನಲ್ಲಪ್ಪ ಊರಕ್ಕ ಅಂತೇಳಿ ಜೋರ ಕಿರ್ಚ್ಕೊಂಡ. ನಮ್ಮ ಮತ್ತೆ ತಮ್ಮನೆ ಹಂಗಾರೆ ಇವನು. ಅಯ್ಯೋ, ನಮಗೆ ಗೊತ್ತಾಯ್ದಿಲ್ಲ ನೋಡ್ರಿ. ನಮ್ಮ ಮತ್ತೆ ಬರ ಯಾರ್ದು ಮದ್ವೆ ಅಕ್ಕ ಇವ್ರದು, ನಮ್ಮ ಆ, ಯಾರದು ಜಯಮ್ಮ ದೊಡಮ್ಮನ ಮಗಳದು, ಅವ್ರ ಮದ್ವೆ ಹೋಗಾರ. ಇವನು ಬೇರೆ ನಾವು ಕೈ ಹಿಡ್ಕೊಂಡನ, ಹೆಂಗಪ್ಪ ಮಾಡಿದ್ವಿ ಇವನ್ನ? ಲೋಲೋ ಪಾಪ ಬಿಡಲ್ಲ, ಎದಕ್ಕಾಕಿ ಕೈ ಹಿಡ್ಕೊಂಡು ಬಿಡು. ಹ್ಞೂ ಬಾ, ಉಣ್ಣಕ್ಕೆ ಇಟ್ಕೊಡ್ತೀನಿ ಅಟ್ಟಿಯಾಗ, ಊಟ ಮಾಡಿ ಬರುವಂತ. ನಿಮ್ಮ ಅಕ್ಕ ಬರ್ತಾಳ ಅಷ್ಟೊಳಗ ಬಾ.
ಏಯ್, ಊಟ ಕೊಡ್ತಿ ನಂಗ? ಊಟ ಕೊಡ್ತಿ ನಂಗೆ? ಊಟ ಕೊಡ್ತಿ? ನಾ ಸುಮ್ಮನೆ ಊಟ ಬೇಡ ನಂಗೆ. ನಂಗೆ ಏನಾರು ಬದುಕು ಕೊಡು, ನಂಗೆ ಊಟ ಕೊಡು, ನಂಗೆ ಕೆಲಸ ಕೊಡು, ನಾನು ಊಟ ಮಾಡ್ತೀನಿ. ಆಮ್ಯಾಗ ನಂಗೆ ಲಾರಿ ಡ್ರೈವ್ ಮಾಡೋದು ಕೊಡು. ನಾನು ಮಂಡ್ಯಕ್ಕೆ ಹೋಗಿ, ಮೈಸೂರಿಗೆ ಹೋಗಿ, ಬೆಂಗ್ಳೂರಿಗೆ ಹೋಗಿ, ನಾನು ಏನು ಮೆಸ್ಸು ಪುಡಿ ಏನು ಕೊಟ್ಟು ಬರ್ಬೇಕು ಕೊಟ್ಟು ಬರ್ತೀನಿ. ಆಮ್ಯಾಗ ನನ್ಗೆ ಊಟ ಕೊಡು, ಆಯ್ತಾ? ಆಯ್ತಾ?
ಸ್ವಲ್ಪ ಹುಚ್ಚ ನನ್ನ ಮಗನಿಂದ ಕೈ ಬಿಡಿಸ್ಕೊಂಡಿದ್ದು ಒಳ್ಳೇದಾಯ್ತಕಪ್ಪ. ಫಸ್ಟ್ ಒಳಗೆ ಕೊಡೈತೀನಿ, ಹುಚ್ಚ ನನ್ನ ಮಗ ಸರಿ ಇಲ್ಲ.
ಹ್ಞೂ, ಕೊಡ್ತೀನಿ ಕೊಡ್ತೀನಿ ಬಾರಪ್ಪ ಬಾ. ನೋಡಕ್ಕೆ ಹೆಂಗಿದ್ದೆ ಇದ, ಇವತ್ತೇನೋ ಹುಚ್ಚಂಗ ಆಗ್ಬಿಟ್ಟಿದ್ಯಲ್ಲ. ಫ್ಯಾಶ್ ಫ್ಯಾಷನ್ ಬಟ್ಟೆ ಹಾಕೊಂಡು ಸೋಕಿ ಮಾಡ್ತಿದ್ದ ಇದ, ಇವತ್ತು ನೋಡಿ ಹೆಂಗಾಗಿದೆ. ಬಾ ಬಾ, ನಡಿ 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 ನಡಿ. ಲಾರಿ ಕೊಡು ಮೊದಲು. ಲಾರಿ ಓಡಿಸ್ಬಿಟ್ಟು ನಾನು ಡ್ರೈವ್ ಮಾಡ್ಬಿಟ್ಟು ನಂಗೆ ಆಮ್ಯಾಗ ರೊಕ್ಕ ಕೊಡು, ರೊಕ್ಕ ಕೊಡು, ನಡಿ. ಏ ಏಯ್ ಸಪ್ತಮಿ ಕೂಡ ಆಮ್ಯಾಗ ಬರ್ತೀನಿ, ಆಮ್ಯಾಗ ಬರ್ತೀನಿ, ನಿನ್ನೆ ವಿಚಾರಿಸ್ಕೊಂತೀನಿ, ಆಮ್ಯಾಗ ಬರ್ತೀನಿ.
ಇವತ್ತಾರು ಇಲ್ಲ ಅಟ್ಟಿಯಾಗ. ಇವತ್ತು ಹೋಗ ಹೋಗ್ತೀನಿ. ಹೋಗಿ ಫಸ್ಟ್ ನಾನು ಏನು ಮಾಡ್ಬೇಕು ಅದನ್ನ ಮಾಡ ಮಾಡ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ. ಹ್ಞೂ, ಬೋಡೆ ಸ್ವಾಮಿ ಹತ್ರ ಹೋಗಿ ಇವಳುವೆ ಹೋಗಾಳ. ಹಾಂ, ರೆಸ್ಟಲ್ಲಿ ಇರಬೇಕು ಅಂದ್ರಂತ ಹಂಗೂ ಅವಳ ಗಂಡ ಇದೇ ಊರಾಗ ಅಂದ್ಬಿಟ್ಟು ಮದುವೆ ಕರ್ಕೊಂಡು ಹೋಗೋಣ. ಹೆಂಗಾದ್ರೂ ಮಾಡಿ ಅವಳ ಮಗು ತೋಲಗ್ಬೇಕು, ಆ ಥರ ಮಾಡ ಮಾಡ್ತೀನಿ, ಬಿಡಕ್ಕಿಲ್ಲ.
ಅಂತೂ ಇಂತೂ ನನ್ನ ಮಗಳು ಜಯಲಕ್ಷ್ಮಿ ಮದುವೆ ಮಾಡ್ಬಿಟ್ವಿ. ಹ್ಞೂ, ಇದೊಂದು ಪೆಂಡಿಂಗ್ ಇತ್ತು, ಅದಕ್ಕೆ ಪಟ್ ಪಟ್ನ ಮುಗಿಸ್ಬಿಡೋಣ ಅಂತೇಳಿ ಮದುವೆ ಮಾಡಿದ್ವಿ. ಏನೋ ಒಂಥರ ಖುಷಿ. ನನ್ನ ಮಗಳು ಇಷ್ಟು ದಿನ ಕಷ್ಟ ಬಿದ್ದಿದ್ಕ ಒಳ್ಳೆ ಹುಡುಗನ ಸಿಕ್ಕಾನ, ಜಯಂತರಂತ ಹುಡುಗ, ಭಾರಿ ಒಳ್ಳೆ ಆತ. ಕೂಲಿ ಪಾಲಿ ಮಾಡ್ಕೊಂಡು ಹೊಲ್ದಾಗ ಅವು ಇವು ಅವ್ರದ ಹೊಲ ಐತಿ, ಕೂಲಿ ಕಾರ್ಮಿಕರಿಗೆ ಕೊಟ್ಟೀನಿ. ನಮ್ಮ ಹೊಲ ಅವ್ರ ಹೊಲ ಅವರ ನೋಡ್ಕೊಂತಾರ. ಅವರ ಒಂದು ಇಪ್ಪತ್ತು ಮೂವತ್ತು ಎಕರೆ ಇಟ್ಟಾರ. ಹ್ಞೂ, ಎಲ್ಲ ಇಟ್ಕೊಂಡು ಒಂದು ಐವತ್ತು ಅರವತ್ತು ಲಕ್ಷ ರೊಕ್ಕ ಇಟ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತಾರೆ.
ಮಗ ಬೆಳ್ ಬೆಳಗ ಮದುವೆ ಆಗ್ಬಿಡ್ತು ಕಲ. ಇನ್ನು ನಾನು ಸೊಸೆದು ನಿನ್ನ ಮಗಂದು ಹಾಂ ಇಬ್ಬರದ್ದು ಮದುವೆ ಮಾಡ್ಬಿಟ್ರ ನಮ್ಮ ಜೀವನ ಪಾವನ ಕಲ. ಹ್ಞೂ ಕನ್ನಡ ಮಚ್ಚಿ ಶಾಂತಿ ಬಂದುವ ಮತ್ತು ಶಿವದು ಮದುವೆ ಮಾಡ್ಬಿಟ್ರ ನಮ್ಮ ಜೀವನ ಪಾವನ ಆದಂಗಾಯ್ತು ನೋಡು. ಹ್ಞೂ ಒಳ್ಳೆ ಆಕಿ ಅಮ್ಮ ಫಸ್ಟು ಮದುವೆ ಮಾಡ್ಕೊಬ. ನೀನೇನೋ ನಿಮ್ಮೂರಾಗ ಮಾರಮ್ಮನ ಗುಡಿಯಾಗ ಮಾಡಿ ಅದೇನೋ ನನ್ನ ಸೊಸೆನೂ ನನ್ನ ಅಳಿಯನೂ ಇದು ನನ್ನ ಮಗನೂ ರೋಡಾಗೆಲ್ಲ ಸುತ್ತಿಸ್ಬೇಕಂದಂತ ಹೋಗ್ ಮತ್ತಕ್ಕ. ಹ್ಞೂ ಕಣಲ್ಲ, ಮದುವೆ ಮಾಡೋದು ಒಂದೇ ಕಿತ್ತ. ನನ್ನ ಸೊಸೆಗೆಲ್ಲ ಅವಮಾನ ಆಗೈತ, ಅಲ್ಲ ಮೆಟ್ಟು ಬರ್ಬೇಕಾಕಿ, ಅದಕ್ಕೆ ನಮ್ಮೂರಾಗ ಮಾಡ್ಕಮ್ಮ ಅಂತ ಹೇಳಕತ್ತಿರೋದು. ಏನಲ್ಲ ಪಾಪ, ನೀನು ರೆಡಿ ಆಗಿಲ್ವಲ್ಲ, ಇದೇ ಬಟ್ಟೆ ಹಾಕೊಂಡ್ ಕುಂತಿಯಲ್ಲ? ಹಾಂ, ಹೊಸ ಬಟ್ಟೆ ತೆಗೆಸ್ಕೊಂಡು ರೆಡಿ ಆಗ್ದಂಗೆ ಹಂಗ ನಿಂತಿಯಲ್ಲ. ಏ ಅದೆಲ್ಲ ಸರಿ ಕಣಪ್ಪ, ರೆಡಿ ಆಗೋದಿರ್ಲಿ. ಶಾಂತಿ ಎಲ್ಲಿ ಕಾಣ್ತಾನೆ ಇಲ್ಲ? ನಾನು ಅಷ್ಟೊತ್ತಿಂದ ಹುಡುಕ್ತಾನೆ, ಎಲ್ಲೂ ಕಾಣ್ಲೇ ಇಲ್ಲ. ಆಕಿ ಎಲ್ಲೋದ್ಲು? ಆಕಿನೂ ಅದೆಲ್ಲೋ ಸೀರೆ ಉಟ್ಕೊಂಡು ರೆಡಿ ಆಗ್ತಿದ್ಲು. ಅವ್ರ ಅಪ್ಪ ಅವ್ರಪ್ಪ ಎಲ್ಲ ಬಂದಾರಲ್ಲ, ಆಕಿನೂ ಎಲ್ಲೋ ರೆಡಿ ಆಗ್ತಿದ್ಲು. ಎಲ್ಲ ಒಳಗೆ ಗೊತ್ತಿಲ್ಲಲ್ಲ, ಇಲ್ಲೇ ಎಲ್ಲೋ ಇರ್ಬೇಕು, ಆ ಕಡೆ ಎಲ್ಲ ಹುಡ್ಕು. ಹೌದೇ, ಆಕಿನೂ ಸೀರೆ ಉಟ್ಕೊಂತಾಳೆ ಹಂಗಾರ? ಹಾಂ ಸರಿ ತಗ, ಎಲ್ಲಿ ಬರ್ತಾರಲ್ಲ ಬಂದ್ಮೇಲೆ ನೋಡ್ತೀನಿ ನಾನು. ಹ್ಞೂ ಕಣಪ್ಪ, ನಮ್ಮ ಶಾಂತಿ ಅಮ್ಮ ಸೀರೆ ಉಟ್ಟಾಳಂದ್ರ ಮನೆ ಮಹಾಲಕ್ಷ್ಮಿ. ಹ್ಞೂ, ಗೊಂಬ ಕಂಡಂಗ ಕಾಣ್ತಾಳ ನೋಡುವಂತ ಇರು. ಹ್ಞೂ, ನಾನು ಹಾಂ ಈ ಸೀರೆ ಎಲ್ಲ ಯಾಕೆ ಉಟ್ಕೊಂತೀಯವ್ವ, ಹಾಂ ಈಗಿನ ಕಾಲದಾಗ ಎಲ್ಲ ಪ್ಯಾಸನ ಬಟ್ಟೆ ಹಾಕಂತಾರ ಹಾಕವ ಅಂತಂದೀನಿ, ತಕೋಟೀನಿ. ಅದೇನು ಮಾಡುತ್ತೋ ಗೊತ್ತಿಲ್ಲ ನಮ್ಮ ಹೆಣ್ಮಗ, ಹಾಂ ಹಾಕೊಂಬರುತ್ತೋ ಇಲ್ಲೋ. ಆದ್ರೂ ಏನಾರು ಅನ್ಕಲ್ಲ ರಂಗ, ಹಾಂ ಈ ಕಾಲದಾಗ ಈ ಊರಾಗ ಇಂಥ ಮಂತರ ಸಿಗುತ್ತಾ ಅಂತ ನಾನು ಅನ್ಕೊಂಡ ಇದ್ದಿಲ್ಲ. ಹಾಂ ಆ ಹೆಣ್ಮಗನ ಕಷ್ಟ ಬಿದ್ದೈತಿ. ನೀನು ನೋಡಿದ್ರೆ ನೀನು ಸೊಸೆ ಮದುವೆ ಮಾಡ್ಬೇಕಂತ ನಿಂತಿ. ಋಣಾನುಬನ ಅನ್ನೋದು ನೋಡು ಹೆಂಗಿರುತ್ತಾ. ಪಕ್ಕದೂರಾಗ ಇದೀವಿ, ಒಂದಿನ ಸರಿಯಾಗಿ ಮಾತಾಡಕ್ಕಾಗಲಿಲ್ಲ. ಅದ ನೋಡು, ನಿಮ್ಮ ಹೆಣ್ಮಗ ಬಂದ್ಮ್ಯಾಗ ನನ್ನ ಹೆಂಡ್ರು ಹುಷಾರಾದ್ಲು. ಅಯ್ಯೋ, ನನಗಂತೂ ಭಾಳ ಖುಷಿ ಆಗ್ಬಿಡ್ತು ಕಲ ರಂಗ.
ಸಾರಿ ವೀಕ್ಷಕರೇ, ಈ ವಿಡಿಯೋನ ಇಲ್ಗ ಎಂಡ್ ಮಾಡಕತ್ತಾನ್ರಿ. ಏನಕ್ಕಂದ್ರೆ ಅದು ಡೌನ್ಲೋಡ್ ಆಗಿರೋದನ್ನು ವಿಡಿಯೋಸ್ ಹೋಗ್ತಿದೆ. ಏನಕ್ಕಂದ್ರೆ ಆ್ಯಪ್ದು ಸ್ವಲ್ಪ ವೇರಿಯೇಷನ್ ಇರುತ್ತಲ್ಲ, ನೈಟ ವಿಡಿಯೋ ಮಾಡಿದಾರದ್ರಿ, ಅದಕ್ಕೆ ಬೆಳಿಗ್ಗೆ ಡೌನ್ಲೋಡ್ ಇಟ್ಟಾಗ ಅದು ಬರ್ತಾನೆ ಇಲ್ಲ. ಅದ್ರಾಗೂ ಡೌನ್ಲೋಡ್ ಆಗಿರೋದೇ ಹೆಚ್ಚೈತಿ. ಮತ್ತೆ ಡೌನ್ಲೋಡ್ ಗಿಟ್ಟು ವಿಡಿಯೋ ಮಾಡೋಣ ಮುಂದೆ ವರ್ಷಣ ಅಂತ ಹೋದ್ರೆ ಎಗ್ರೆ ಹೋಗ್ಬಿಡುತ್ತಾ. ಅದಕ್ಕೆ ಇರೋದನ್ನ ಅಲ್ಲೇ ಸ್ಟಾಪ್ ಮಾಡಿನ್ರಿ. ಮತ್ತೊಂದು ವಿಡಿಯೋ ಅದ್ರಾಗ ಎಡಿಟ್ ಮಾಡ್ಬಿಡ್ತೀನಿ ರೀ ಅದು ಮದುವೆ ವಿಡಿಯೋನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.